ಹ್ಮ್
ಅದ್ರಲ್ಲಿ ಇಟ್ಟೇನು ಈ ನನ್ನ ಮನ್ಸನ್ನ ಜೋಪಾನ ಜಾಣೆಯಿಂದ.
ಹ್ಮ್ ಏನಿದು? ಹಾ,
ಅದು ಸಿಕ್ಕಾಪಟ್ಟೆ ಮಳೆ ಬಂದು ಚಳಿ ಆಗ್ತಾ ಇತ್ತು, ನಿದ್ದೆ ಬರ್ಲಿಲ್ಲ. ನಿದ್ದೆ ಬರೋ ವಯಸ್ಸಲ್ಲ ನೋಡಿ ನಾವಿಬ್ರದು. ಅದಕ್ಕೆ ಒಂದ್ ರೌಂಡ್ ಹಾಗೆ ಸುಮ್ಮನೆ ಬಂದೆ. ಓಡೋಗೋದ್ರ ಬಗ್ಗೆ ಡೀಪಾಗಿ ಡಿಸ್ಕಸ್ ಮಾಡ್ಬೇಕಾಗಿತ್ತು. ಫ್ರೀ ಇದ್ದೀರಾ?
ನೋಡಿ, ನನ್ನ ತಮಾಷೆಗೇನೋ ಅಂದೆ, ಅದನ್ನ ಅಲ್ಲಿಗೆ ಬಿಟ್ಬಿಡಿ.
ಹೇಗ್ರಿ ಅಲ್ಲಿಗೆ ಬಿಡಕ್ಕಾಗುತ್ತೆ? ತಮಾಷೆ ಮಾಡಿದ್ ನೀವ ನಾನಾ?
ಹಾ,
ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೆ, ನೀವು ಕರೆದ್ರಿ ಬಂದೆ, ನೀವು ಹೇಳಿದ್ರಿ ಅಂತ ಈಗ ಬಿಟ್ಬಿಟ್ರೆ ಮಳೆಗಾಲದಲ್ಲಿ ಹೇಗ್ರಿ ನನ್ನ ಲೈಫು? ಕಷ್ಟ ಆಗುತ್ತಪ್ಪ. ನೋಡಿ, ನನ್ಗೆ ಅದೆಲ್ಲ ಗೊತ್ತಿಲ್ಲ. ಇಲ್ಲೊಂದು ಸೀರೆ ಕಟ್ಟಿದ್ದೀನಿ, ನಿಮ್ಗೆ ಓಡೋಬೇಕು ಅನ್ಸ್ದಾಗ ಸಿನಿಮಾ ಸ್ಟೈಲಲ್ಲಿ ಸೀರೆ ಹಿಡ್ಕೊಂಡು ಸುಯಿ ಅಂತ ಕೆಳಗೆ ಬನ್ನಿ. ನಾನು ನನ್ನ ಕಾರಲ್ಲಿ ಕಾಯ್ತಾ ಇರ್ತೀನಿ, ಇಬ್ರು ಓಡೋಗ್ಬಿಡೋಣ. ನಾಳೆ ಓಡೋಬೇಕಾದ್ರೆ ಟೆನ್ಷನ್ ಆಗ್ಬಾರ್ದಲ್ರಿ, ಅದಕ್ಕೆ ಇವತ್ತೇ ಎಲ್ಲ ಮಾಡ್ತಾ ಇದ್ದೀನಿ. ಒಂದ್ಸಲ ಇಳಿದು ಟ್ರಯಲ್ ನೋಡ್ತೀರಾ?
ನಮ್ಮಪ್ಪ ಎಂತವ್ರು ಅಂತ ಗೊತ್ತಲ್ಲ.
ಅಂತ ಗ್ರೇಟ್ ವ್ಯಕ್ತಿ ಬಗ್ಗೆ ಇಷ್ಟೊತ್ತರಲ್ಲಿ ಮಾತಾಡಬಾರ್ದ್ರಿ. ನಮ್ಮ ಮಾವ ಆಗೋರ್ ಬಗ್ಗೆ ನನಗೆ ತುಂಬಾ ಅಭಿಮಾನ ಇದೆ.
ನೀವ್ ಹೀಗೆ ಕೋತಿ ತರ ಆಡ್ತಿದ್ರೆ ನಾನು ಅವ್ರಿಗೆ ಹೇಳ್ಬಿಡ್ತೀನಿ, ಆಮೇಲೆ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತು.
ಓ, ನೀವು ತುಂಬಾ ಹೆದರ್ಸ್ತೀರಪ್ಪ. ರೇ, ನಿಮ್ಮ ಅಪ್ಪನ ನೋಡ್ಕೋತೀನಿ ಬಿಡ್ರಿ. ನೀವು ಓಡೋಗೋದ್ರ ಬಗ್ಗೆ ಡಿಸೈಡ್ ಮಾಡಿ. ಓಕೆ, ಈಗ ಚೆನ್ನಾಗಿ ಆರಾಮಾಗಿ ನಿದ್ದೆ ಮಾಡಿ. ಬಾಯ್. ರಾತ್ರಿ ಕನ್ಸಲ್ಲಿ ಬರ್ತೀನಿ, ಇಬ್ರು ಮಾತಾಡೋಣ. ಹ್ಮ್.
ಓ ಆಂಟಿ, ಪ್ರೀತಮ್ ಎಲ್ಲಿ? ಅಮ್ಮ, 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 ಪ್ರೀತಮ್ ಎಲ್ಲಿ?
ಏನೇ ಗೊತ್ತಿಲ್ಲ ಪುಟ್ಟ.
ಹೇ ರಾಮ, ಪ್ರೀತಮ್ ಎಲ್ಲಿ?
ಆ ಅಪ್ಪನ ಜೊತೆ ತೋಟಕ್ಕೆ ಹೋದ್ರು. ಅಪ್ಪನ ಕೈಲಿ ಗನ್ನಿತ್ತು.
Hi uncle, fire.
Get ready.
ಹ್ಮ್
ಬದಿಕೊಂಡೆ. ಆಬಾ, ಬೇರೆ ಕಡೆ ಬಿದ್ದಿದ್ರೆ.
ಅಪ್ಪ, ತಲೆ ಕೆಟ್ಟಿದ್ಯಾ? ಬೆಳಗ್ಗೆ ಬೆಳಗ್ಗೆ ಆಟಾಡ್ಕೊಂಡ್ ಕೂತಿದ್ಯಲ್ಲ, ಕೆಲ್ಸ ಇಲ್ವಾ ನಿನ್ಗೆ?
He such a brave man. ನಾನು ಎಷ್ಟೋ ಹುಡುಗರನ್ನು ಈಗ ನಿಲ್ಸಿ ಗುಂಡು ಹೊಡೆಯೋಣ ಅಂತಂದ್ರೆ ಯಾರೂ ನಿಲ್ತಿರ್ಲಿಲ್ಲ. ಇಲ್ಲ ಬಿದ್ಬಿಡೋರು, ಇಲ್ಲ ಓಡ್ ಹೋಗೋರು. ನನಗೆ ಸಿಕ್ಕಿರೋ ಇವನೊಬ್ಬನೇ ಗಂಡು, real man. He should have in the army. <laughs> Nandini, young man, young man, young man,
ಯಾಕ್ರಿ ಓಡ್ ಬಂದ್ರಿ? ನಾನು ಸತ್ತೋದೆ ಅಂತ ಭಯನ?
young man,
ಕೈ ಬಿಡಿ,
ಓ, ನಾನು ಉಳ್ಸಕ್ ಕೊಡ್ ಬಂದ್ರಾ? ನಿಮ್ಮಪ್ಪ ನಂಗೆ ಗುಂಡೋಡ್ ಸಾಯಿಸ್ಬಿಡ್ತಾರೆ, ಅವ್ರಿಗೆಲ್ಲ ನಾನು ಹೇಳ್ಬಿಟ್ಟಿರ್ತೀನಿ. ಹಾ, ನಿಮ್ಮಪ್ಪಂಗೆ ನಾನೇನೇ ಹೇಳಿಲ್ಲ ರೀ.
young man,
ಕೈ ಬಿಡಿಲ್ಲ ಅಂದ್ರೆ ಅಪ್ಪನ್ ಕರಿತೀನಿ. ಅಪ್ಪ ಬರ್ತಾ ಇದ್ರೆ ನಿಮ್ಗೆ ಎಷ್ಟು ಧೈರ್ಯ ನನ್ ಕೈ ಹಿಡ್ಕೊಳಕ್ಕೆ?
young man,
ನಿಮ್ಮಪ್ಪ ಏನ್ ಜೇಮ್ಸ್ ಬಾಂಡು, ಯಾರೇ ಎದುರ್ಕತಾರೆ ನಿಮ್ಮಪ್ಪನಿಗೆ? ನಾಳೆ ನಮ್ಮ ಮದ್ವೆ ಆದ್ಮೇಲೆ ನಿಮ್ಮಪ್ಪನಿಗೆ ಬಿಳಿ ಕಲರ್ ಸೆಕ್ಯೂರಿಟಿ ಗಾರ್ಡ್ ಡ್ರೆಸ್ ಹಾಕ್ಸಿ ಅದೇ ಗನ್ನ ಕೈ ಕೊಟ್ಟು ನಮ್ಮ ಮನೆ ಗೇಟ್ ಮುಂದೆ ನಿಲ್ಲಿಸ್ತೀನಿ.
ಈ ಕೈ ಬಿಡ್ತೀರಾ ಇಲ್ಲ ಕಿರ್ಚ್ಕೊಳ್ಳ? ಅಪ್ಪ ನೋಡಿದ್ರೆ ನೀವು ಸಾಯೋದ್ guarantee.
young man,
ಹ್ಮ್, ಇನ್ ಎರಡು ದಿನ ನಿಮ್ಮಪ್ಪನಿಗೂ ನನಗೂ ಯಾವ ತರ ದೋಸ್ತಿ ಆಗುತ್ತೆ ನೋಡ್ತಾ ಇರಿ. ಈ ವಾಚ್ನ ನಿಮ್ಮಪ್ಪಂಗೆ ತೋರಿಸ್ಬಿಡಿ, ಓಕೆ?
young man, young man. ಇಲ್ಲೇನ್ ಮಾಡ್ತಿದೀಯಾ?
ಏನಿಲ್ಲ, ನಂಗೆ ಗೊತ್ತಿಲ್ಲ,
ಯಂಗ್ ಮ್ಯಾನ್ ಅಲ್ಲಿ ಎಲ್ಲೋದಾನೆ? ಓ,
ನಂಗೆ ಗೊತ್ತಿಲ್ಲ,
ಕಿರ್ಚ್ಬೇಡ. ಕೈಯಲ್ಲಿ
ಏನಿಲ್ಲ.
ಅಂಕಲ್, ಅಂಕಲ್ ಎಲ್ಲೋಗಿದ್ರಿ ಅಂಕಲ್ ನೀವು?
ಹಾ,
ಎರಡು ನಿಮಿಷ ನೀವು ಕಾಣಲಿಲ್ಲ ಅಂದ್ರೆ ನಾನು ಕೈ ಕಾಲಾಡಲ್ಲ. ಎಷ್ಟು ಹುಡುಕ್ತೆ ಗೊತ್ತಾ ನಾನು ನಿಮ್ಮನ್ನ?
ನಾನ್ ನಿನ್ನನ್ನು ಎಷ್ಟು ಹುಡುಕಿದೆ ಗೊತ್ತಾ? ಎಲ್ಲೋಗಿದ್ದೆ?
ಎಲ್ಲ ಡೀಟೇಲ್ ಆಗಿ ಹೇಳ್ಬೇಕಾ ಅಂಕಲ್?
ಓ, ಸುಸು ಮಾಡೋಕ? <laughs> Is so Ghani ಅಲ್ಲ, ಚಿಕ್ಕ ಮಗು ತರ.
ಅಂಕಲ್, ಮನುಷ್ಯ ಎಷ್ಟೇ ದೊಡ್ಡವನಾದ್ರೂ ಚಿಕ್ಕ ಮಗು ತರ ಇರ್ಬೇಕು ಅಂತ ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದಾರೆ.
That's the best advice they have given you.
Thank you uncle. ನಿಮ್ ಮಗ್ಳಿಗೆ ನಾಲ್ಕು ಪೈಸೆ ಬುದ್ಧಿ ಇಲ್ಲ ಅಂಕಲ್, ದದ್ದಿ ಅವಳು. ಅದೇನು ಅಂತ ಹೆತ್ಬಿಟ್ರೋ ಒಂದು ಜಡ್ಜ್ಮೆಂಟ್ ಇಲ್ಲ ಆಗೋ ಗಂಡನ ಬಗ್ಗೆ. ನೋಡಿ ಅಂಕಲ್, ಎದುರಿಗೆ ನನ್ನಂತ ಸ್ಮಾರ್ಟ್ ಆಗಿರೋನ್ನ ಇಟ್ಕೊಂಡು ಗುರಿ ಇಟ್ರಲ್ಲ ಅಂಕಲ್, ಏನ್ ಗುರಿ ಅಂಕಲ್ ಅದು, ಸೂಪರ್.
ಇಟ್ಕೊಂಡು
ಆ ಗುರಿಯಲ್ಲೇ ಗೊತ್ತಾಗುತ್ತೆ ಅಂಕಲ್ ನೀವು ವೆರಿ ಸಿನ್ಸಿಯರ್ ಆರ್ಮಿ ಆಫೀಸರ್ ಅಂತ.
ಹ್ಮ್
thank you, thank you. Shall we continue?
Yes uncle.
ಅಪ್ಪ, ಅಮ್ಮ ನಿನ್ಗೆ ಎಣ್ಣೆ ಸ್ನಾನ ಮಾಡಿಸ್ಬೇಕು ಅಂತ ಕಾಯ್ತಾ ಇದ್ದಾಳೆ.
ಹಾ
ಇವತ್ತು ನಿನ್ ಮ್ಯಾರೇಜ್ ಆನಿವರ್ಸರಿ ನೆನಪಿದ್ಯಾ?
ಹಾ
ಬೇಗ ಬರ್ತ್ಯಾ ಇಲ್ಲ ಆಟ ಆಡ್ಕೊಂಡು ಇಲ್ಲೇ ಇರ್ತ್ಯಾ? ಡಿಸೈಡ್ ಮಾಡು, ನಾನ್ ಹೋಗ್ತೀನಿ.
wait wait wait, don't go.
ಹಾ ಹಾ
ನಾನು ನಾಳೆ ಅಂದ್ಕೊಂಡಿದ್ದೆ, ಅವಳು ನನ್ನನ್ನು ಹುರಿದು ಮುಕ್ಕು ಬಿಡ್ತಾಳೆ. ನಿನ್ ಜೊತೆ ಇದ್ರೆ ಸುಮ್ಮನೆ ಇರ್ತಾಳೆ. Come on, let's go. ಬಾ.
yes uncle, yes uncle.
ಏ ಪ್ರೀತು, ನೋಡು, ಆನಿವರ್ಸರಿ ಪಾರ್ಟಿಗೆ ಎಲ್ರೂ ಬಂದಿರ್ತಾರೆ, ನೀನಲ್ಲಿ ಸ್ವಲ್ಪ ಡೀಸೆಂಟ್ ಆಗಿರು.
ಆ ಇವತ್ತು ಈ ಭೂಮಿ ಮೇಲೆ ನನ್ನಷ್ಟು ಡೀಸೆಂಟ್ ಆಗಿರೋ ಹುಡುಗ ನಿಮ್ಗೆ ಸಿಗದೇ ಇಲ್ಲ. ಬಂದೆ ಮಾ, ಒಂದ್ ನಿಮಿಷ. ಆಂಟಿ, ಒಬ್ಬ ಲೇಡೀಸ್ ಆಗಿ ಇನ್ನೊಬ್ಬ ಲೇಡೀಸ್ಗೆ ಹೀಗೆ ಮಾಡ್ಬೋದಾ ನೀವು?
ಆ ನಾನೇನ್ ಮಾಡ್ದೆ?
ನೀವು ಜೊತೆಲಿಲ್ಲ ಅಂತ ಅಮ್ಮ ಫುಲ್ ಬೇಜಾರಾಗಿದ್ದಾರೆ. ನೀವು ನನ್ನ ಕಾರಲ್ಲಿ ಬರ್ಬೋದಲ್ಲ ಆಂಟಿ?
ಹೌದಲ್ವಾ, ನಾನ್ ನೋಡು ಅವಳೊಬ್ಬಳನ್ನೇ ಬಿಟ್ಬಿಟ್ಟು ಇಲ್ಲಿ ಬಂದ್ಬಿಟ್ಟಿದೀನಿ, ಅವಳ ಜೊತೆನೆ ಹೋಗ್ತೀನಿ. ನಂದು
ಕೊಡಿ aunty, I will take care, ನಾನು ಇಟ್ಕೋತೀನಿ.
ನಂದು ನೀ ಅಪ್ಪನ್ ಜೊತೆ ಬಾ, okay?
Yeah hello uncle.
Hi young man,
Wow uncle, looking.
ನೀನು ಕೂಡ. Let's go.
Thank you uncle. Yeah uncle, ನಾನು ಅಲ್ಲಿ ಅಲ್ಲಿ.
ಹಾ, ಓ ಲೇಡೀಸ್ ಕರ್ಕೊಂಡ್ ಬರ್ತೀಯ?
ಎಸ್ Yeah.
How noble. Come on
ಕರಿಯೋ kernel, car driving ಮಾಡ್ತೀನಿ ಕರಿಯೋ.
young man.
Uncle, yes uncle,
ಒಂದು ಕೆಲಸ ಮಾಡೋಣ, ಇವತ್ತು ನನ್ನ ಇಪ್ಪತ್ತೈದನೇ ವೆಡ್ಡಿಂಗ್ ಆನಿವರ್ಸರಿ, ನೀನೇ ಡ್ರೈವ್ ಮಾಡ್ಕೊಂಡು ನನ್ನನ್ನು ಕರ್ಕೊಂಡು ಹೋಗ್ಬೇಕು.
yeah sure uncle, sure.
ಅಪ್ಪ, this is too much. ನಾನೇ ಗಾಡಿ ಓಡಿಸ್ತೀನಿ.
ಸಿ, ನನ್ನ ಮಗಳು ಅದನ್ನೇ ಹೇಳ್ತಿದ್ದಾಳೆ.
<laughs> So nice of you, so nice of you.
ಕೂತ್ಕೋ ಕೂತ್ಕೋ, ಪರವಾಗಿಲ್ಲ, ನಾ ಹಿಂದೆ ಕೂತ್ಕೋತೀನಿ.
Yes yes.
ನಿನ್ನ ಲವ್ ಸ್ಟೋರಿ ಎಲ್ಲಿಗೆ ಬಂತು ಪ್ರೀತಮ್?
ಅಯ್ಯೋ ಹುಡುಗಿ ಸಿಕ್ಕಾಪಟ್ಟೆ ಸ್ಲೋ ಅಂಕಲ್, ಇನ್ನೂ ತಪ್ಪುಗಳ ಲೆವೆಲ್ಗೂ ಬಂದಿಲ್ಲ.
You know my story?
ಹಾ
ನಾನು ಆರ್ಮಿಯಲ್ಲಿದ್ದಾಗ ಒಂದ್ಸರ್ತಿ ಡೆಲ್ಲಿಯಿಂದ ರಜಕ್ಕೆ ಟ್ರೈನಲ್ಲಿ ಬರ್ತಾ ಇದ್ದೆ.
ಹ್ಮ್ ಹ್ಮ್
ಅದೇ ಟ್ರೈನಲ್ಲಿ ಬಬ್ಲಿ ಅವಳ ಕಾಲೇಜ್ ಫ್ರೆಂಡ್ಸ್ ಜೊತೆ ಟ್ರಾವೆಲ್ ಮಾಡ್ತಾ ಇದ್ದಳು.
ಹ್ಮ್
ನಿಮ್ಮಮ್ಮ ಕಮಲಾನೂ ಇದ್ರು.
ಹಾಂ ಹಾಂ ಹಾಂ
ಅವರದು ಮತ್ತು ಬಬ್ಲಿದು ಎಂಥ ಫ್ರೆಂಡ್ಶಿಪ್ ಅಂತೀಯ.
ಹ್ಮ್
ನಿಮ್ಮಮ್ಮ ಯಾವುದೋ ಒಂದು ಸ್ಟೇಷನ್ನಲ್ಲಿ ನಮ್ಮಿಬ್ಬರನ್ನು ಇಳಿಸಿ ದೇವಸ್ಥಾನ ಕರ್ಕೊಂಡು ಹೋಗಿ ನಮ್ಮಿಬ್ಬರು ಮದುವೆ ಮಾಡಿಸಿ ನಮ್ಮನ್ನ ಡೆಲ್ಲಿಗೆ ವಾಪಸ್ ಕಳ್ಸ್ಕೊಟ್ಬಿಟ್ರು. <laughs> ಆವಾಗ ಒಳ್ಳೆ ಮಳೆಗಾಲ.
ನೋಡ್ರಿ, ಆವಾಗಲೂ ಮಳೆಗಾಲ ಅಂತೆ, ಏನ್ ಮಾಡೋಣ.
ಬಬ್ಲಿ ಮನೆಯವರು ನಿಮ್ಮಮ್ಮನ ಬೈದ್ರಂತೆ.
ಹಾ
ನಾನು ಒಂದು ವರ್ಷದಲ್ಲಿ ಬಬ್ಲಿ ಕೈಲಿ ಒಂದು ಮಗು ಕೊಟ್ಟು ಆಮೇಲೆ ಅವಳು ಕರ್ಕೊಂಡು ಬಂದಿದ್ದು.
ಹಾ ಹ್ಮ್
ಆದ್ರೆ ನನ್ನನ್ನು ನೋಡಿ ಯಾರು ಏನು ಅನ್ಲಿಲ್ಲ, ಎಲ್ಲವೂ ಓಕೆ ಆಯ್ತು,
ನೀವು ಬಿಡಿ ಅಂಕಲ್, ಸುರಸುಂದರಾಂಗ, ನೀವೇನೇ ಮಾಡಿದ್ರು ಓಕೆ. ನನ್ನಂಥವ್ರು ನಿಮ್ಮಂಥವ್ರು ಹುಡುಗಿರ್ನ ಓಡಿಸ್ಕೊಂಡು ಹೋದ್ರೆ ಯಾರು ಏನು ಹೇಳಲ್ಲ. ನಾವು ಒಂಥರ ಅದು.
ಎಲ್ಲವೂ ಎಷ್ಟು ಸಲೀಸಾಗಿ ಹೋಯ್ತು ಅಂತೀಯಾ.
ನೀನ್ ಸುಮ್ಮನೆ ಇರ್ತಂದೆ, ನಾನು ಮಾತಾಡ್ತಿದ್ದೀನಲ್ಲ. ಯಾರು ಇವ್ರನ್ನ ಕರ್ನಲ್ ಮಾಡಿದವರು? ಒಂದ್ ಮರ್ಯಾದೆ ಬೇಡವಾ? ಟಾರ್ಚರ್ ತಡ್ಕೊಳಕ್ಕಾಗಲ್ಲ. ಅಪ್ಪ ಮಗಳು ಒಂದೇ ತರ ಇದ್ದೀರಾ. ಹಾಯ್, ನಾಳೆ ನಮ್ಮ ಮಾವಾಗೋರು ಅಂತ ಸುಮ್ಮನೆ ಇದ್ದೀನಿ, ಇಲ್ಲಾಂದ್ರೆ ನಾಲ್ಗೆ ಕಟ್ ಮಾಡಿ ಜೇಬಲ್ಲಿ ಇಟ್ಕೊಂಡ್ಬಿಡ್ತಿದ್ದೆ.
ಹ್ಮ್
ಓಹ್ thank you.
ಏಳೇಳು ಜನ್ಮಕ್ಕೂ ನಿಮ್ಮ ಅಪ್ಪನೇ ನನ್ನ ಮಾವ ಅಂತ ನನ್ನ ಹಣೆಯಲ್ಲಿ ಬರ್ದಿದೆ ರೀ. ಅವ್ರಿಗೆ ಯಾರ್ರೀ ಹೆದರ್ಕತ್ತಾರೆ? ಅವ್ರ ಕಿವಿ ಕೇಳಿದ್ರೆಷ್ಟು ಬಿಟ್ರೆಷ್ಟು, ನಾನ್ ಕೇರ್ ಮಾಡಲ್ಲ. ಬೇಕಾದ್ರೆ ನೋಡಿ ಮಾವ, ಈಗಿಂದ ಹೀಗೆ ನಿಮ್ ಮಗಳು ನಂದಿನಿ ದೇವಿಯವ್ರನ್ನ ಬೆಂಗಳೂರು ಕರ್ಕೊಂಡು ಹೋಗಿ ನಮ್ಮ ಹುಟ್ಟೋ ಮಕ್ಳನ್ನ ಸ್ಕೂಲ್ಗೆ ಸೇರಿಸಿ ವಾಪಸ್ ಬಂದ್ರೆ ಎನಿ ಪ್ರಾಬ್ಲಮ್?
ಏನ್ ಪರವಾಗಿಲ್ಲ, ಆರಾಮಾಗಿ ಓಡಿಸು.
<laughs> Thanks. ನೋಡಿ, ನಿಮ್ಮ ಅಪ್ಪನ ತರ ಎಲ್ಲ ಅಪ್ಪಂದಿರು ಇದ್ರೆ ಲವ್ ಮಾಡೋರ್ಗೆ ಪ್ರಾಬ್ಲಮೇ ಇರಲ್ಲ. ಪಾಪ ಹೇಗೆ ಒಪ್ಕೊಂಡ್ಬಿಟ್ರಲ್ಲ.
ಅಪ್ಪ, have you gone mad? ಏನಾಗಿದೆ ನಿನ್ಗೆ? ಅಮ್ಮಂಗ್ ಹೇಳ್ತೀನಿ ಇರು. ಇಷ್ಟು ಚೀಪಾಗಿ ಮಾತಾಡ್ತಿದ್ರು ಸುಮ್ನೆ ಇದೆಯಲ್ಲ ನಕ್ಕೊಂಡು. I hate you.
Something wrong?
Something wrong ಅಂತ ಬೇರೆ ಕೇಳ್ತಾ ಇದ್ಯಾ? ಇನ್ನೇನಾಗ್ಬೇಕು ರಾಂಗು?
ಅಪ್ಪ ಬಿ ಸೀರಿಯಸ್. ಈ ಇಡಿಯಟ್ ಆಡೋ ಮಾತ್ಗೆಲ್ಲ ಎಸ್ ಅಂತ ಹಲ್ಗಿರಿತಾ ಇದೆಯಲ್ಲ, ಏನಾಗಿದೆ ನಿನ್ಗೆ?
ಕೇಳಿಸ್ಕೊಂಡ್ಯಾ ಯಂಗ್ ಮ್ಯಾನ್?
ಕೇಳಿಸ್ಕೊಂಡೆ uncle.
Hello sir, wish you happy anniversary sir.
Oh thank you thank you.
Sir welcome sir. ಎಲ್ಲ ರೆಡಿ ಇದೆ.
ಹೌದಾ?
Please come sir, please come come.
very good, ಹೋಗೋಣ. Very good,
ಅಪ್ಪ
ಆ ಕಿವಿಗೆ ಹಾಕೊಳ್ಳೋ ಮಿಷಿನ್ ಬ್ಯಾಟ್ರಿ ಬಿದ್ದೋಗಿತ್ತು, ನಾನ್ ತೆಗ್ದಿಲ್ಲಪ್ಪ, ನಾನ್ ತುಂಬಾ ಒಳ್ಳೆ ಹುಡ್ಗ. ಪಾಪ ಆ ಮಿಷಿನ್ಗೆ ಹಾಕ್ಬಿಡಿ. ಇವತ್ತೇನೋ ಅವ್ರ ಆನಿವರ್ಸರಿ ಬೇರೆ ಅಂತೆ, ಅವ್ರು ಇವ್ರು ವಿಶ್ ಮಾಡೋದ್ ಕೇಳಿಸ್ಕೊಳ್ಳಿ ಪಾಪ. ನಾನಾ ಬಂದೆ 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 ಬಂದೆ.
thank you.
ಹಾ ಕುಡಿ ಕುಡಿ.
Young man, ನೀನೇನು ಕೊಡಲ್ವಾ?
ಆ ಅಂಕಲ್.
ಕಷ್ಟಪಟ್ಟು ಇಪ್ಪತ್ತೈದು ವರ್ಷ ಸಂಸಾರ ಮಾಡಿದ್ದೇನಪ್ಪ, ಇಷ್ಟಪಟ್ಟು ಅಟ್ಲೀಸ್ಟ್ ವಿಶ್ ಮಾಡು.
ಆ
ಏ ಅಂಕಲ್ ಅಂಕಲ್ ಸಂಸಾರ ನಡೆಸೋದು ಹೇಗೆ ಅಂತ ತಿಳ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ಟ್ಯೂಷನ್ ಬರ್ಬೇಕು ಅಂತಿದ್ದೀನಿ ನಾನು.
You are always welcome.
Oh thank you uncle.
Colonel ಸಾಹೇಬ್ರೆ, ಇವನ್ ಕೈಲಿ ಹಾಡ್ ಹಾಡ್ಸಿ. ಇವನ್ ಬಾತ್ರೂಮ್ ಅಲ್ಲಿ ಹಾಡ್ತಿದ್ರೆ ನಮ್ ಪಕ್ಕದಲ್ಲಿರೋ ಲೇಡೀಸ್ ಹಾಸ್ಟೆಲ್ ಹುಡುಗಿರೆಲ್ಲ ಇವನ್ ಜೊತೆ ಕೋರಸ್ ಹಾಡ್ತಾರೆ. ಅಷ್ಟ್ ಚೆನ್ನಾಗಿ ಹಾಡ್ತಾನೆ ಇವನು.
Come on young man, make my day.
ಖಂಡಿತವಾಗ್ಲೂ ಹಾಡ್ತೀನಿ ಅಂಕಲ್, ಜಾತ್ರೆ ಮಾಡ್ಬಿಡ್ತೀನಿ ಎಲ್ಲ ನಿಮ್ಗೋಸ್ಕರ, ನಿಮ್ ಧರ್ಮ ಪತ್ನಿಗೋಸ್ಕರ, ನಿಮ್ ಮಗಳು ಅಳಿಂಗೋಸ್ಕರ, ಲೈಟಾಗಿ ನನಗೋಸ್ಕರ.
ಹಾ.
ಅದಕ್ಕೆ ನಾನ್ ಹೇಳ್ದೆ, ನಾನು ತುಂಬಾ ಒಳ್ಳೆ ಹುಡುಗ, ಹಾಗೆಲ್ಲ ಮಾಡಬಾರ್ದು, ತಪ್ಪಾಗುತ್ತೆ, ಹುಡುಗಿ ಕೋಪ ಬರುತ್ತೆ ಅಂದೆ.
ಹ್ಮ್ ಹ್ಮ್ ಹೋಗಣ್ವಾ?
ಕರೆಕ್ಟ್ ಅಲ್ವೇನ್ರಿ? ಹ್ಮ್. ಹುಷಾರ್ರಿ, ಅವ್ನ್ ಲವ್ ಫೇಲ್ಯೂರ್ ಆಗಿ ದೇವದಾಸ್ ಅಂತ ಹೆಸರಿಟ್ಕೊಂಡ್ಮೇಲೆ ಹುಡುಗಿರ್ ಮುಖ ನೋಡಿದ್ರೆ ಸಾಕು ಪರ್ಚ್ ಬಿಡ್ತಾನೆ.
ಹಾಗೇನಿಲ್ಲ, ಅವನು ನನ್ಗೂ ಫ್ರೆಂಡ್ ಆಗಿದ್ದಾನೆ.
ಹಾ
ಇನ್ಮೇಲಿಂದ ಅವನು ನಿಮ್ ಜೊತೆ ಮಾತಾಡಲ್ವಂತೆ.
ಹೌದಾ ಸರ್? ಬನ್ನಿಲ್ಲೇ
ಕೊಡಲ್ಲ. ಅವನ್ಗೆ ಫುಲ್ ಬೇಜಾರಾಗಿದ್ಯಂತೆ ನಿಮ್ಮೇಲೆ. ಅವ್ರ ಸಹವಾಸ ಮಾಡಿ ಬರೀ ಕೆಟ್ಟ ಬುದ್ಧಿ ಕಲ್ತಿದೀನಿ ಅಕ್ಕ, ನನಗ್ ಒಳ್ಳೆ ಬುದ್ಧಿ ಕಲಿಸ್ಕೊಡಿ ಅಂತ ನನ್ನ ಹತ್ರ ಬಂದಿದ್ದಾನೆ. <laughs> ಹೋಗ್ ಟ್ರೈನ್ ವಿಚಾರಿಸಿ.
ಸರ್, ಒಂದ್ ಸ್ವಲ್ಪ ನನ್ನ ಕಡೆ ನೋಡ್ತೀರಾ?
ಅಯ್ಯೋ, ನಿನ್ನೆ ನೋಡ್ತಾ ಇದ್ದೀನಿ, ಹೇಳಪ್ಪ.
ಏನ್ ಲುಕ್ಕು ಸರ್, ವಂಡರ್ಫುಲ್. ಸಾರಿ, ಬಾಂಬೆ ದೇಶದಿಂದ ಬರೋ ಟ್ರೈನು,
ಅಯ್ಯೋ, ಯಾಕೆ ಹೇಳ್ತೀಯ ಅದ್ರ ಕತೆನ? ಆ ಕಡೆ ಮಳೆ ಬಿದ್ದೋ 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 ಟ್ರ್ಯಾಕ್ ಎಲ್ಲ ಜಾಮ್ ಆಗ್ಬಿಟ್ಟಿದೆ. ಎಲ್ರಿಗೂ ಹೇಳಿ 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 ಸಾಕಾಗ್ಬಿಟ್ಟಿದೆ, ಟಿಫಿನೇ ಮಾಡಿಲ್ಲ.
ಹಾಗಾದ್ರೆ ಟ್ರೈನ್ ಬರಲ್ವಾ?
ಐದು ಅವರ್ ಲೇಟಪ್ಪ.
ಐದು ಅವರ್ ಲೇಟ್ ಆಗುತ್ತಾ?
ಆ.
ಗುರುಗಳೇ ತಗೊಳ್ಳಿ, ಇಟ್ಕೊಳ್ಳಿ, ಬರ್ಲಾ? ನೋಡ್ ದೇವದಾಸ, ಹುಡುಗಿ ಜೊತೆಲಿರೋ ಐದು ಅವರಲ್ಲಿ ಒಂದು ನಿಮಿಷನೂ ವೇಸ್ಟ್ ಮಾಡಲ್ಲ ಬಾಸ್. ಸಪೋರ್ಟ್ ಮಾಡೋ ತರ ಇದ್ರೆ ನನ್ ಜೊತೆ ಇರು, ಇಲ್ಲ ಅಂದ್ರೆ ಸಾಯಿ. ಹ್ಮ್
ಲೇಟ್ ಆಗತ್ತೆ ಅಂತ ಮನೆಗೆ ಫೋನ್ ಮಾಡಿ ಹೇಳಿದೀನಿ. ಇಲ್ಲೊಂದು ಪುಣ್ಯಪೀಠ ಇದೆ, ಹೋಗಿ ಕಾಣಿಕೆ ಕಟ್ಬಿಟ್ ಬಾ ಅಂತ ಹೇಳಿದ್ರು ಅಪ್ಪ. ಹೋಗಣ್ವಾ?
ಈ ಭೂಮಿ ಮೇಲೆ ಯಾವ ಮೂಲೆ ಕರೆದ್ರು ನಾನು ನಿಮ್ ಜೊತೆ ಬರ್ತೀನಿ. ಹೋಗೋಣ. ದೇವದಾಸ್ ಎಲ್ಲೋದ ಇವನು? ಹ್ಮ್ ದೇವದಾಸ್, ಏ ದೇವದಾಸ್. ಹ್ಮ್ ನೋಡ್ರಿ ಅವ್ನ ನಾಟಕ ನೋಡ್ರಿ. ಈಗ ತಾನೇ ಸಾಯಿ ಅಂದೆ, ತಕ್ಷಣ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ನಿನ್ನೆ ಯಾವ ಹಳೆ ಪಿಕ್ಚರ್ ನೋಡ್ನೋ ಏನೋ ಗೊತ್ತಿಲ್ಲ.
ಟ್ರೈನು!
ದೇವದಾಸ್, ಕಮಿಕ್ ಕಿಮಿಕ್ ಅಂದ್ರೆ ಹೊರಹಾಕ್ಬಿಡ್ತೀನಿ ಅಷ್ಟೇ. ಟಾಯ್ಲೆಟ್ ಅರ್ಜೆಂಟ್ ಆದ್ರೂ ಒಂದ್ ಹೆಜ್ಜೆ ಓಡ್ದವನಲ್ಲ ನಾನು ಲೈಫಲ್ಲಿ. ಅಂತದ್ರಲ್ಲಿ ರೈಲ್ವೆ ರೈಲ್ವೆ ಟ್ರ್ಯಾಕ್ ಮೇಲೆ ಓಡಿಸ್ತೀಯ ನನ್ನ? ಮಾತಾಡಬೇಡ, ಸು ಸುಮ್ಮನಿರ್ ನೀನು.
ಸಾಕು ಬೈದಿದ್ದು, ಕೇಳಿ ಕೇಳಿ ಸುಸ್ತಾಗೋಯ್ತು.
ಸರಿ,
ಬರೀ ಸರಿ ಅನ್ಬಿಟ್ಟು ಸುಮ್ನಾಗ್ಬಿಟ್ರೆ ಹೇಗೆ? ಏನೂ ತರ್ಲೆ ಡೈಲಾಗ್ ಹೊಡಿಲೇ ಇಲ್ಲ. ಏನಾದ್ರೂ ಸ್ಪೆಷಲ್ ಆಗಿ ಮಾತಾಡ್ದಿದ್ರೆ ನಿಮ್ ನಾಲ್ಗೆಗೆ ಅವಮಾನ ಅಲ್ವಾ? ಏನಾದ್ರೂ ಮಾತಾಡಿ ಪ್ಲೀಸ್.
ಮಾತಾಡಿದ್ರೆ ಬಾಯಿ ಮುಚ್ಕೊ ಅಂತೀರಾ, ಮುಚ್ಕೊಂಡಿದ್ರೆ ಮಾತಾಡು ಅಂತೀರಾ, ಬದುಕ್ತೀವಿ ಅಂದ್ರೆ ಸಾಯಿ ಅಂತೀರಾ, ಸಾಯಕ್ ಹೋದ್ರೆ ಬದುಕು ಅಂತೀರಾ. ಏನ್ ಸೃಷ್ಟಿನಪ್ಪ ಹುಡುಗಿರ್ದು ಭಗವಂತ, ಅರ್ಥನೇ ಆಗಲ್ಲ. ವಯಸ್ಸು ಹುಡುಗರ್ನೆಲ್ಲ ನೀನೇ ಕಾಪಾಡ್ಬೇಕು ತಂದೆ.
ಮೊದ್ಲು ನಿಮ್ ಮಾತ್ ಕೇಳಿದ್ರೆ ಮೈ ಉರಿಯೋದು, ಈಗ ನೀವು ಮಾತಾಡ್ತಿದ್ರೆ ನಗು ಬರುತ್ತೆ.
ಓ ಯಾಕೋ ಕಾರ್ಟೂನ್ ಕೆಟ್ಟೋದ್ನೇನ್ರಿ ನಾನು?
ನೋಡೋಕೆ ತರ್ಲೆ ನೀವು, ಆದ್ರೆ ತುಂಬಾ ಎಮೋಷನಲ್ ಅಂತ ಗೊತ್ತಾಯ್ತು. ಆಫ್ಟರ್ ಆಲ್ ಈ ಮೊಲಕ್ಕೋಸ್ಕರ ನೀವು ಪ್ರಾಣ ಕೊಡಕ್ಕೂ ರೆಡಿ ಇದ್ದೀರಾ ಅಂದ್ರೆ ನೀವು ನಿಜಕ್ಕೂ ಗ್ರೇಟೆ. ನಾನ್ ನಿಮ್ಮನ್ನ ತುಂಬಾ ಅಂಡರ್ ಎಸ್ಟಿಮೇಟ್ ಮಾಡಿದ್ದೆ, ಸಾರಿ.
ಹ್ಮ್ ನೀವು ಯಾವಾಗ ಸಾರಿ ಕೇಳ್ತೀರೋ, ಯಾವಾಗ ಶಬಾಷ್ ಅಂತೀರೋ, ಯಾವಾಗ ನಗ್ತೀರೋ, ಯಾವಾಗ ಕೋಪ ಮಾಡ್ಕೋತೀರೋ ಆ ದೇವ್ರಿಗೂ ಅರ್ಥ ಆಗಲ್ಲ ಅನ್ಸುತ್ ಕಣ್ರಿ. ರೀ, ಈ ಹುಡುಗಿರ್ನೆಲ್ಲ ರೆಡಿ ಮಾಡಿದ್ಮೇಲೆ ದೇವ್ರು ಇಮ್ಮಿಡಿಯೇಟ್ ಆಗಿ ಒಂದ್ ಐಟಮ್ ರೆಡಿ ಮಾಡ್ದ, ಏನ್ ಗೊತ್ತಾ?
<laughs> ಗೊತ್ತಿಲ್ಲ.
ಹೊಡ್ಕೊಳಕ್ ಚಪ್ಲಿ.
<laughs>